Hi friends, welcome back to my channel. ಇವತ್ತಿನ ವಿಡಿಯೋ ಕೊನೆಯ ಕಾರ್ತಿಕ ಮಾಸದ ಲಕ್ಷದೀಪೋತ್ಸವ ಮತ್ತು ವೀರಗಾಸೆಯರ ಕುಣಿತ ನೋಡೋಣ ಬನ್ನಿ ಫ್ರೆಂಡ್.
ಮಂತ್ರವು ಜಪಿಸಿದರೆ, ಸ್ಮರಿಸಿದರೆ, ಆರಾಧಿಸಿದರೆ ಈ ಮಾನವನು ಮಾಡಿದಂತಹ ಪಾಪ ಕರ್ಮಗಳು ನಶಿಸಿ ಹೋಗಿ ಅನಂತ ಕೋಟಿ ಪುಣ್ಯವು ಲಭಿಸುವುದು. ದೇವ ಭದ್ರಕಾಳಿಯ ರಮಣ ಭಕ್ತೋದ್ಧಾರಕ ಯಾವಯ ಒಮ್ಮೆ ಆದರೂ ತಾವುಗಳು ಒಮ್ಮೆ ಆದರೂ ತಾವುಗಳು ಒಂದು ಸಾರಿ ಓಂ ನಮಃ ಶಿವಾಯ ಎನ್ನಿರಯ್ಯ. ಆತ್ಮ ಮುಕ್ತಿ, ಆತ್ಮ ಮುಕ್ತಿ ಎರಡು ಒಂದಾಗಿರಬೇಕಾದರೆ ಇಚ್ಛಾಶಕ್ತಿ ಎಂಬ ಕೈಕೆಗೆ ಇಚ್ಛಾಶಕ್ತಿ ಎಂಬ ಕೈಕೆಗೆ ಮಾಯಾ ಎಂಬ ಮಂಥನವನ್ನು ಕಟ್ಟಿ ಮಾಯಾ ಎಂಬ ಮಂಥನವನ್ನು ಕಟ್ಟಿ ಕಷ್ಟ ಎಂಬ ಕಾಡಿಗೆ ಅಟ್ಟಿದರಯ್ಯ. ಕಷ್ಟ ಎಂಬ ಕಾಡಿನಲ್ಲಿ ಶ್ರೀರಾಮಚಂದ್ರನು ಹೋಗಬೇಕಾದರೆ ಈತ ಕಡೆ ಅರ್ಧಾಂಗಿಯಾದಂತಹ ಅರ್ಧಾಂಗಿಯಾದಂತಹ ಯಾವಯ ಸೀತಾದೇವಿ, ಏ ಸ್ವಾಮಿ, ನಾವು ನಿಲ್ಲು ತಡೆ, ನಾನು ನಿಮಗೆ ಅರ್ಧಾಂಗಿಯಾಗಿದ್ದೇನೆ, ನಿಮ್ಮ ಕಷ್ಟ ಕಾರ್ಪಣ್ಯಲ್ಲಿ ನಾನು ಭಾಗಿಯಾಗಿದ್ದೇನೆ, ಆದ ಕಾರಣ ನಾನು ನಿನ್ನ ಸಂಗಡ ಬರುತ್ತೇನೆ. ಈತ ಕಡೆ ಮುಕ್ತಿ ಕಷ್ಟ ಎಂಬ ಕಾಡಿನಲ್ಲಿ ಹೋಗಬೇಕಾದರೆ ಯಾವಯ ಕ್ರಿಯಾಗುಣ ಕ್ರಿಯಾಗುಣ ಲಕ್ಷ್ಮಣ ಕ್ರಿಯಾಗುಣವುಳ್ಳ ಲಕ್ಷ್ಮಣ, ಅಣ್ಣ ಅಣ್ಣ, ಎಲ್ಲಿ ಜ್ಯೋತಿ ಮುಕ್ತಿ ಇರುತ್ತದೋ ಅವೆರಡು ಸೇರಬೇಕಾದರೆ ಕ್ರಿಯೆ ಇರಬೇಕು. ಅದಕ್ಕೋಸ್ಕರವಾಗಿ ನಾನು ನಿನ್ನ ಸಂಗಡ ಬರುತ್ತೇನೆ. ಯಾವ ಕ್ರಿಯಾಗುಣ ಸಂಪನ್ನನಾದಂತಹ ಲಕ್ಷ್ಮಣ, ಜ್ಯೋತಿ ಸ್ವರೂಪನಾದಂತಹ ಶ್ರೀರಾಮ, ಯಾವ ಮುಕ್ತಿಕಾಂತನಾದಂತಹ ಸೀತಾ, ಈ ಮೂವರು ಕಷ್ಟ ಎಂಬ ಕಾಡಿನಲ್ಲಿ ತನಗೆ ಬರೆದಿರುವಂತಹ ವಸ್ತುವನ್ನು ಕದ್ದು ತಂದು ಅದನ್ನು ಶೋಕವನದಲ್ಲಿ ಬಚ್ಚಿಟ್ಟನಯ್ಯ. ಶೋಕವನದಲ್ಲಿ ಬಚ್ಚಿಟ್ಟ ಕೂಡಲೇ ಇತ್ತ ಕಡೆ ಜ್ಯೋತಿ ಸ್ವರೂಪನಾದಂತಹ ಶ್ರೀರಾಮಚಂದ್ರನ ಜ್ಯೋತಿಯು ಹಾರು ಹೋಗಿದೆ.
ಎಲ್ಲಿ ನನ್ನ ಮುಕ್ತಿ, ಎಲ್ಲಿ ನನ್ನ ಸೀತಾ? ಆ ಜ್ಯೋತಿಯು ಅಲಗಾಡುತ್ತಿದ್ದರೆ ಬುದ್ಧಿ ಎಂಬತಕ್ಕಂಥವನು ಆಂಜನೇಯ, ಬುದ್ಧಿ ಎಂಬತಕ್ಕಂಥವನು ಆಂಜನೇಯ. ಎಪ್ಪತ್ತೇಳು ಕೋಟಿ ನರನಾಡಿಗಳೆಂಬ ಕಪಿವೀರರ ಜೊತೆ ಸೇರಿಬಿಟ್ಟು ರಾಮ ಎಂಬುವರನ್ನು ಕರೆತಂದು ಯಾವ ಯಾವ ದಶವಿಧ ಮಮಕಾರ ಎಂಬ ರಾವಣನ ಸಂಹಾರ ಮಾಡಿ ಯಾವ ಯಾವ ಸೀತಾದೇವಿಯನ್ನು ಬಿಡಿಸಿ ತಂದು ಎಲ್ಲರ ಮನದಾಳದಲ್ಲಿ ಎಂದೆಂದಿಗೂ ಪಟ್ಟಾಭಿಷೇಕನಾಗಿ ವಿರಾಜಮಾಗಿ ಇರತಕ್ಕಂಥದ್ದೇ ಇದು ಆಧ್ಯಾತ್ಮಕ ರಾಮಾಯಣ. ಆಧ್ಯಾತ್ಮಕ ರಾಮಾಯಣ. ಅನೇಕ ಶರಣರು ಈ ಮಹಾಭಾರತದ ಹದಿನೆಂಟು ಪರ್ವಗಳನ್ನು ಈ ಮಹಾಭಾರತದ ಹದಿನೆಂಟು ಪರ್ವಗಳನ್ನು ವಚನಾಮೃತದಲ್ಲಿ ಬಿತ್ತರಿಸಿದ್ದಾರೆ. ಈ ಸಂಪೂರ್ಣ ರಾಮಾಯಣದ ಅದರ ನೀಲ ಇತಿಹಾಸವನ್ನು ಯಾವ ಯಾವ ಒಂದು ವಚನಾಮೃತದಲ್ಲಿ ಬಿತ್ತರಿಸಿದ್ದಾರೆ. ಎಲ್ಲ ಶಿವ ಶರಣರಿಗೆ ನಾವುಗಳು ಯಾವ ಯಾವ ತಲಪಾಗಿ ಅವರಿಗೆ ನಮನವನ್ನು ಅರ್ಪಿಸುತ್ತಿದ್ದೇನೆ. ಯಾವ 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 ಸುಕ್ಷೇತ್ರದಲ್ಲಿ ನೆಲೆಸಿರುವಂತಹ ಯಾವ ಯಾವ ಪ್ರಸನ್ನ ವೆಂಕಟೇಶ್ವರ, ಪ್ರಸನ್ನ ವೆಂಕಟರಮಣ, ಗೋವಿಂದ ಗೋವಿಂದ, ಗೋವಿನ ಹಾಲನ್ನು ಕುಡಿದು ಪೋಷಿತನಾದವನೇ ಗೋವಿಂದನಾಗಿದ್ದಾನೆ. ನಾರಾಯಣ ಹರಿನಾರಾಯಣ, ಹರೇ ರಾಮ ಹರೇ ಕೃಷ್ಣ, ಹರೇ ರಾಮ ಹರೇ ಕೃಷ್ಣ, ಕೃಷ್ಣ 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 ಕೃಷ್ಣ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸಸ್ ಯಾರು ಹೊಸ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.